ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, lakshminivas ಧಾರಾವಾಹಿಯ ಚಿನ್ನು ಮರಿ ಜಾನು ಮತ್ತೊಮ್ಮೆ ಮನೆ ಬಿಟ್ಟು ಹೊರಗೆ ಹೋಗಿದ್ದಾಳೆ. ಮಗುವನ್ನು ಕಳೆದುಕೊಂಡಿರುವ ಜಾನು ಮಾನಸಿಕವಾಗಿ ಖಿನ್ನತೆಗೆ ಜಾರುತ್ತಿದ್ದಾಳೆ ಅನ್ನುವಂತಹ ಅನುಮಾನ ವೀಕ್ಷಕರಲ್ಲಿ ಮೂಡಿದೆ. ತಾನು ಮಗು ಕಳೆದುಕೊಂಡಿರೋದಕ್ಕೆ ಗಂಡ ಜಯಂತ್ ಕಾರಣ ಎಂದು ಜಾನು ಕೋಪಗೊಂಡಿದ್ದಾಳೆ. ಜಾನು ಎಷ್ಟೇ ಬೈದರೂ ಜಯಂತ್ ಏನೂ ಮಾತನಾಡದೆ ಅಸಹಾಯಕನಾಗಿದ್ದಾನೆ. ಜೀವನ ಅನ್ನೋದು ನಿಂತ ನೀರು ಆಗಬಾರದು, ಹರಿಯುವ ನೀರಿನ ರೀತಿಯಲ್ಲಿ ಜೀವನ ಸಾಗುತ್ತಿರಬೇಕು, ಕೆಟ್ಟ ವಿಷಯಗಳನ್ನ ಬಿಟ್ಟು ಮುಂದೆ ಸಾಗಬೇಕು ಎಂದು ಪತ್ನಿಗೆ ಜಯಂತ್ ಹೇಳಿದ್ದಾನೆ. ಇನ್ನು ಎಲ್ಲಿಂದ ಸಂತೋಷ ಎಂದು ಜಾನು ಕೋಪಗೊಂಡಿದ್ದಾಳೆ. ಶಿವರಾತ್ರಿ ಪೂಜೆಗೆ ಜಯಂತ್ ಎಲ್ಲ ಸಿದ್ಧತೆಯನ್ನ ಮಾಡಿಕೊಂಡರೂ ಜಾನು ಮಾತ್ರ ಸ್ನಾನ ಮಾಡದೆ ಕೂತಿದ್ದಳು. ಜಯಂತ್ ಎಷ್ಟೇ ಹೇಳಿದ್ರೂ ಜಾನು ಕೋಪ ಮಾತ್ರ ಕಡಿಮೆಯಾಗುತ್ತಾ ಇರಲಿಲ್ಲ. ಇದೀಗ ಒಂಟಿಯಾಗಿರುವ ಮನೆಯಲ್ಲಿ ಕುಳಿತಿರುವ ಜಾನುಗೆ ತನ್ನ ಮಗು ಕೂಗುತ್ತಿರುವ ಹಾಗೆ ಕೇಳಿಸುತ್ತಿದೆ. ಮನೆ ತುಂಬ ಅಮ್ಮ ಅಮ್ಮ ಎಂಬ ಕೂಗು ಕೇಳಿ ಬರ್ತಾ ಇದೆ. ಇದರಿಂದ ಜಾನು ಭಯಗೊಂಡು ಹಾಲ್ನಿಂದ ಹೋಗಿ ಬೆಡ್ರೂಮ್ಗೆ ಹೋದರೂ ಅಮ್ಮ ಅನ್ನೋ ಕೂಗು ಚಿನ್ನು ಮರಿಯ ಬೆನ್ನ ಹಿಂದೆಯೇ ಬಂದಿದೆ. ಜೀವನವನ್ನ ನಡೆಸಬೇಕೆಂದು ಕನಸನ್ನ ಕಂಡಿದ್ದೆ. ಮಗು ನನ್ನೊಂದಿಗೆ ಇದ್ದಿದ್ರೆ ಈ ಒಂಟಿತನ ದೂರವಾಗ್ತಾ ಇತ್ತು. ಆದರೆ ದೇವರು ಇದಕ್ಕೆ ಅವಕಾಶವನ್ನ ಕೊಡಲಿಲ್ಲ. ನನ್ನ ಜೀವನ ಈಗ ಬಂಗಾರದ ಪಂಜರದಲ್ಲಿರುವ ಗಿಳಿಯಂತಾಗಿದೆ. ಇಲ್ಲಿಂದ ಹೊರಗೆ ಹೋಗಲು ಆಗದೆ ಏನು ಮಾಡಬೇಕು ಅನ್ನೋದು ಗೊತ್ತಾಗುತ್ತಿಲ್ಲ ಎಂದು ಜಾಹ್ನವಿ ಕೊರಗುತ್ತಾ ಇದ್ದಾಳೆ. ನನ್ನ ಮಗು ನನ್ನೊಂದಿಗೆ ಇದ್ದಿದ್ರೆ ಈ ರೀತಿಯ ಯೋಚನೆಗಳು ಬರುತ್ತಾ ಇರಲಿಲ್ಲ. ಆದರೆ ಈಗ ಏನು ಮಾಡೋದು ಅಂತ ಜಾನು ಯೋಚನೆ ಮಾಡುತ್ತಿರುವಾಗಲೇ ಪುಟ್ಟು ಮಗುವೊಂದು ಅಮ್ಮ ಎಂದು ಕೂಗುವ ಧ್ವನಿ ಕೇಳಿ ಬರ್ತಾ ಇದೆ. ಜಾನು ಕಿವಿ ಮುಚ್ಚಿಕೊಂಡರೂ ಅಮ್ಮ ಅಮ್ಮ ಎಂದು ಕೇಳಿಸುತ್ತದೆ. ಮಗು ಕಳೆದುಕೊಂಡು ದುಃಖದಲ್ಲಿರುವ ಜಾಹ್ನವಿಗೆ ಒಂಟಿತನದಿಂದಾಗಿ ಮಾನಸಿಕ ಖಿನ್ನತೆಗೆ ಒಳಗಾಗುತ್ತಿರೋದು ಇಂದಿನ ಸಂಚಿಕೆಯಲ್ಲಿ ಕಾಣ್ತಾ ಇದೆ. ಜಾಹ್ನವಿಗೆ ಈ ಸಮಯದಲ್ಲಿ ಪೋಷಕರ ಅಗತ್ಯವಿದೆ ಎಂದು ಜಯಂತ್ ಕೇಳಿಲ್ಲ. ಮನೆಗೆ ಬಂದ ಅತ್ತೆ ಮಾವ ವೆಂಕಿ ಚಲುವಿಯನ್ನ ಸಹ ವಾಪಸ್ ಕಳುಹಿಸಿದ್ದಾನೆ. ಇತ್ತ ದೊಡ್ಡ ಮನೆಯಲ್ಲಿ ಒಂಟಿಯಾಗಿರುವಂತಹ ಜಾನು ಭ್ರಮೆಗೆ ಒಳಗಾಗಿದ್ದು ಮಗು ತನ್ನೊಂದಿಗೆ ಮಾತನಾಡುತ್ತಿದೆ ಎಂದುಕೊಂಡಿದ್ದಾಳೆ. ಅಮ್ಮ ನನ್ನನ್ನು ಯಾಕೆ ಉಳಿಸಿಕೊಳ್ಳಲಿಲ್ಲ, ನಾನು ನಿನಗೆ ಬೇಡವಾದ್ನ ಎಂದು ಮಗು ಕೇಳುತ್ತದೆ. ಇದಕ್ಕೆ ಜಾಹ್ನವಿ ತನ್ನದೇ ಆದ ಸ್ಪಷ್ಟನೆಯನ್ನ ಮನೆಯಲ್ಲಿರುವ ಬಾಲಕೃಷ್ಣನ ಫೋಟೋ ಮುಂದೆ ಉತ್ತರವನ್ನ ನೀಡುತ್ತಾಳೆ. ಸಂಚಿಕೆ ಕೊನೆಗೆ ನಾನು ಈ ಮನೆಯಲ್ಲಿ ಇರಲಾರೆ ಎಂದು ಜಯಂತ್ನ ಬಂಗಾರದ ಪಂಜರದಿಂದ ಜಾಹ್ನವಿ ಹೊರಬಂದಿದ್ದಾಳೆ. ಇನ್ನು ಜಾನುಗೆ ತನ್ನ ಆಪ್ತ ಗೆಳೆಯ ವಿಶ್ವ ಮತ್ತೆ ಸಿಕ್ಕಿದ್ದಾನೆ. ಜಾನುವಿನ ಕಷ್ಟ ನೋಡಿದ ವಿಶ್ವ ಆಕೆಯ ಸಹಾಯಕ್ಕೆ ಬರುವುದಾಗಿ ಭರವಸೆ ನೀಡಿದ್ದಾನೆ. ಜಯಂತ್ನ ಬಂಗಾರದ ಪಂಜರದಿಂದ ಹಾರಿ ಹೊರಗೆ ಬಂದಿರುವ ಗೆಳೆಯ ವಿಶ್ವನ ಬಳಿಗೆ ಜಾನು ಹೋಗ್ತಾಳ ಎಂದು ವೀಕ್ಷಕರು ಅಂದಾಜಿಸುತ್ತಾ ಇದ್ದಾರೆ. ಒಟ್ಟಿನ ಒಟ್ಟಿನಲ್ಲಿ ಜಾಹ್ನವಿ ಮಾನಸಿಕವಾಗಿ ಕುಗ್ಗುತ್ತಿದ್ದಾಳೆ ಎನ್ನುವುದನ್ನು ಜನರೆಲ್ಲ ಹೇಳುತ್ತಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.